ಮಾತಿನಿಂದ ಇಡೀ ಜಗತ್ತನ್ನ ಗೆಲ್ಲಬಹುದು ಎನ್ನುವ ಮಾತಿದೆ. ಇದೇ ಮಾತಿನಿಂದ ಜನರನ್ನ ಮರಳು ಮಾಡಿ ಟೋಪಿ ಹಾಕುವ ಜನರು ಕೂಡ ಇದ್ದಾರೆ. ಹೌದು, ತನ್ನ ವಾಕ್ಚಾತುರ್ಯವನ್ನ ಬಂಡವಾಳ ಮಾಡಿಕೊಂಡ ಯುವಕ ಜಿಲ್ಲಾಧಿಕಾರಿಯನ್ನೇ ಮರಳು ಮಾಡಿ ಸರ್ಕಾರಿ ಕಾರಿನಲ್ಲಿ ದರ್ಬಾರ್ ನಡೆಸಿದ್ದಾನೆ. ಹಾಗಾದರೆ ಆ ಯುವಕ ಹೇಗೆ ಡಿಸಿಯನ್ನೇ ಮರಳು ಮಾಡಿದ ಅಂತೀರಾ? ಈ ಸ್ಟೋರಿ ನೋಡಿ. ಸಚಿವರ ಆಪ್ತ ಸಹಾಯಕ ಎಂದು ಹೇಳಿಕೊಂಡು ಸರ್ಕಾರಿ ಸವಲತ್ತು ದುರುಪಯೋಗ. ದಾವಣಗೆರೆ ಡಿಸಿಯನ್ನೇ ಮರಳು ಮಾಡಿದ 20 ವರ್ಷ ಖತರ್ನಾಕ್ ಯುವಕ. ಸಚಿವರ ಪಿಎ ಎಂದು ಹೇಳಿಕೊಂಡು ಕಾರವಾರ ಮೂಲದ ವಿದ್ಯಾರ್ಥಿ ಬಂಧನ. ಈ ಫೋಟೋದಲ್ಲಿರುವ ಯುವಕನ ಹೆಸರು ಅಭಿಷೇಕ್ ದೊಡ್ಡಮನಿ. ಮೂಲತಃ ಕಾರವಾರದವನಾಗಿದ್ದು, ಈತ ತನ್ನ ಪಾಡಿಗೆ ಓದಿಕೊಂಡು ಇದ್ದಿದ್ದರೆ ಇಂದು ಜೈಲಿಗೆ ಸೇರುವ ಅವಶ್ಯಕತೆ ಬರ್ತಾ ಇರಲಿಲ್ಲ. ಈತನ ಖತರ್ನಾಕ್ ಐಡಿಯಾದಿಂದ ಒಬ್ಬ ಐಎಎಸ್ ಅಧಿಕಾರಿಯೇ ಮರಳಾಗುವಂತೆ ಮಾಡಿದ್ದಾನೆ. ಹೌದು, ದಾವಣಗೆರೆ ಜಿಲ್ಲಾಧಿಕಾರಿ ಗಂಗಾಧರ ಸ್ವಾಮೀಜಿಗೆ ಫೋನ್ ಮಾಡಿ ನಾನು ನಗರ ಅಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರ ಆಪ್ತ ಸಹಾಯಕ ಎಂದು ಹೇಳಿದ್ದಾನೆ. ಆತ ಫೋನ್ ಮಾಡಿದ್ದಾಗ 12 ಕಲರ್ನಲ್ಲಿ ಸರ್ಕಾರಿ ಲೋಗೋ ಬಂದಿದ್ದು, ಜಿಲ್ಲಾಧಿಕಾರಿಗಳನ್ನು ಆಕಾಶ್ ಸಚಿವರ ಪಿಎ ಇರಬೇಕೆಂದು ಡಿಸಿ ನಂಬಿದ್ದಾರೆ. ರೂಮಿನ ವ್ಯವಸ್ಥೆ ಮಾಡಿಸಿದ್ದಾರೆ. ನಾನು ಬೆಳಗಾವಿಗೆ ತೆರಳಬೇಕಾಗಿದೆ, ನನಗೆ ಒಂದು ಕಾರಿನ ವ್ಯವಸ್ಥೆ ಮಾಡುವಂತೆ ಸೂಚಿಸಿದ್ದನು. ಅಂದರೆ ಜಿಲ್ಲಾಧಿಕಾರಿ ಅವರು ಸೂಚಿಸದೆ ಸಕಲ ಸೌಲಭ್ಯ ಮಾಡಿಕೊಟ್ಟಿದ್ದ ಆರೋಪಿ ಅಭಿಷೇಕ್ ದೊಡ್ಡಮನಿಗೆ ಸರ್ಕಾರಿ ಕಾರು ವ್ಯವಸ್ಥೆ ಮಾಡಿದ್ದಾರೆ. ಇನ್ನು ಈ ಯುವಕ ದಾವಣಗೆರೆಯಿಂದ ಬೆಳಗಾವಿಗೆ ಹೋಗಿ ಐಸ್ ಕ್ರೀಂ ಇನ್ನಿತರ ಭಾಗದಲ್ಲಿ ಪ್ರಯಾಣಿಸಿ ಮರಳಿ ದಾವಣಗೆರೆಗೆ ಆಗಮಿಸಿದ್ದಾನೆ. ಇನ್ನೇನು ಬೆಂಗಳೂರಿಗೆ ಹೋಗಬೇಕು ಎನ್ನುವಷ್ಟರಲ್ಲಿ ಆತ ಮಾಡಿದ ಎಲ್ಲ ಖತರ್ನಾಕ್ ಐಡಿಯಾಗಳು ಫೇಲ್ ಆಗಿದ್ದು ಪೊಲೀಸರಿಗೆ ಸಿಕ್ಕಾಕಿಕೊಂಡಿದ್ದಾನೆ. ಇನ್ನು ನಾನು ಸಚಿವರ ಆಪ್ತ ಸಹಾಯಕ ಎಂದು ನಾಟಕವಾಡಿದ ಯುವಕನ ಸತ್ಯ ಬಹಿರಂಗವಾಗಿದ್ದೇ ಒಂದು ಹಾಸ್ಯಾಸ್ಪದ. ಹೌದು, ದಾವಣಗೆರೆ ಜಿಲ್ಲಾಧಿಕಾರಿಗಳ ಕಾರಿನಲ್ಲಿ ಬೆಳಗಾವಿ ಸೇರಿದಂತೆ ಹಲವು ಕಡೆ ಓಡಾಡಿದ ಅಭಿಷೇಕ್ ದಾವಣಗೆರೆಗೆ ಬಂದ ತಕ್ಷಣ ಕಾರು ತೆರೆದು ಕೆಎಸ್ಆರ್ಟಿಸಿ ಬಸ್ ಹತ್ತಿ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದಾನೆ. ಜಿಲ್ಲಾಧಿಕಾರಿ ಕಾರಿನ ಚಾಲಕನಿಗೆ ಕರೆ ಮಾಡಿ ಅಭಿಷೇಕ್ ಬಗ್ಗೆ ವಿಚಾರಿಸಿದರು. ಇನ್ನು ಅಭಿಷೇಕ್ ಕಾರು ತೆರೆದು ಕೆಎಸ್ಆರ್ಟಿಸಿ ಬಸ್ನಲ್ಲಿ ತೆರಳಿದ್ದರೂ ಅನುಮಾನ ಹುಟ್ಟಿಕೊಂಡಿತು. ಬೆಂಗಳೂರಿಗೆ ಕಾರಿನಲ್ಲಿ ತೆರಳಬಹುದಿತ್ತು. ಅಷ್ಟಿದ್ದರೂ ಕೆಎಸ್ಆರ್ಟಿಸಿ ಬಸ್ನಲ್ಲಿ ಹೋಗಿದ್ದು ಏಕೆ ಎಂದು ಅನುಮಾನ ವ್ಯಕ್ತವಾಗಿ ಸಚಿವ ಭೈರತಿ ಸುರೇಶ್ ಅವರ ಕಚೇರಿಗೆ ಫೋನ್ ಮಾಡಿ ವಿಚಾರಿಸಿದ್ದಾರೆ. ಆ ಹೆಸರಿನವರು ಯಾರೂ ಇಲ್ಲಿ ಕೆಲಸ ಮಾಡುತ್ತಿಲ್ಲ ಎಂಬುದು ಗೊತ್ತಾಗಿದೆ. ಕೂಡಲೇ ಜಿಲ್ಲಾಧಿಕಾರಿಗಳು ಸರ್ಕಾರಿ ಸೌಲಭ್ಯಗಳನ್ನು ದುರುಪಯೋಗ ಪಡೆದಿದ್ದರ ಬಗ್ಗೆ ಆಪ್ತ ಸಹಾಯಕರ ಮೂಲಕ ಗಾಂಧಿನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದರು. ವರದಿ ವೇದಮೂರ್ತಿ, ಪ್ರಜಾಪವರ್, ಬೆಂಗಳೂರು.